ಈಗ ಎಲ್ಲರಿಗೂ ಹಂಗೆ ಬಿಟ್ಟಾರ ಅಷ್ಟೇ ಅಲ್ರಿ. ಈಗ ಸರ, ಈಗ ಅವ್ರ ಅವ್ರು ಇವಾಗಿನ ಇವತ್ತು ಮ್ಯಾನೇಜರ್ ಸರ್, ಈಗ ಅವ್ರ ಅರ್ಜೆಂಟ್, ಅವ್ರ ಎಷ್ಟು ಚೆಕ್ ಐತಿ, ಇವ್ರು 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 ಹೇಳೋದು ಈಗ ಅರ್ಜೆಂಟ್.
ಅವ್ರು ನಮ್ಗೆ ಕಮ್ಮಿ ಆಗಂಗಿಲ್ಲ. ಅದಕ್ಕೆ ನಾವು ಎರಡು ಬಿಟ್ಟು ಮೂರು ಸಲ ಕೇಳೋದು, ಅವ್ರು ಏನು ಹೇಳೋದು, ನಾವು ಹೋಗಿ ಬರೋದು. ಹಿಂಗಾಗಿ ನಮ್ಮ ಗ್ರಾಮೀಣ ಪ್ರದೇಶದಾಗ ಎಲ್ಲ ಕನ್ನಡ ಮಾಧ್ಯಮ ಇಲ್ಲಿ ನಮ್ಮ ಸ್ಪೆಷಲಿ ಬೈಲಹೊಂಗಲ ತಾಲೂಕು. ಇಲ್ಲಿ ಅವ್ರು ನಮ್ಗೆ ಹೇಳಂತೆ ನಾವು ಏನು ಅವ್ರು ಹೇಳಿದ್ ನಮ್ಗೆ ಅರ್ಥ, ನಾವು ಹೇಳಿದ್ ಅವ್ರಿಗೆ ಅರ್ಥ ಆಗಲ್ಲ. ಅದಕ್ಕೆ ನಮ್ಮ ಬಂದಂತ ಕೆಲಸಗಳು ಯಾವ ಇದಾಗಂಗಿಲ್ಲ. ಯಾವ ಆಗಂಗಿಲ್ಲ. ಎರಡು ಮೂರು ದಿನ ಅಡ್ಡಾಡೋದು, ಎಲ್ಲಿ ಬಿಡೋಪ್ಪ ಬ್ಯಾಂಕಿಗೆ ಹೋಗೋದು, ಮತ್ತೆ ಯಾರ ಕೈಗಾಡ ಸಾಲ ಕೊಡುತ್ತೆ ಅಲ್ಲಿ ಹೋಗಿ ಇಸ್ಕೊಂಡ್ಬರೋದು. ಇಲ್ಲಿ ಇಯರ್ಲಿ ನೀವು ಹನ್ನೆರಡು ಹದಿಮೂರು ಪರ್ಸೆಂಟ್ ನಮ್ಗೆ ಲೋನ್ ಕೊಟ್ರೆ ನಾವು ಹೊರಗಡೆ ತಿಂಗಳಿಗೆ ಹತ್ತು ಹದಿನೈದು ಪರ್ಸೆಂಟ್ ನಾವು ಸಾಲ ಇಸ್ಕೊಂಡು ಸಾಲ ಮಾಡೋದು. ಅದು ಮೇನ್ ಐತಿ. ದಯವಿಟ್ಟು ಈ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ರೈತರಿಂದ ಒಂದು ಮನವಿ, ಎಲ್ಲಿ ಫೇವರ್ ಕನ್ನಡ ಇರ್ತದಲ್ಲ ಅಲ್ಲಿ ಕನ್ನಡ ಇರುವಂತ ಮ್ಯಾನೇಜರ್ ಹಾಕ್ರಿ. ಮತ್ತ ಇನ್ನೊಂದ್ ಏನಪ್ಪಾ ಅಂದ್ರ, ಈಗ ಎಲ್ಲಾರು ಹೇಳಿದ್ರು, ಮೇಡಮ್ ಹೇಳಿದ್ರು, ಸವದತ್ತಿ ಅಧ್ಯಕ್ಷ ಹೇಳಿದ್ರು, ಏನ್ ಸಮಸ್ಯೆ ಅಂದ್ರ ಈಗ ನಮ್ಮ ಪ್ರತಿಯೊಂದು ಈಗ ಪಿ ಎಂ ಕಿಸಾನ್ ಆಗಲಿ, ಗೃಹಲಕ್ಷ್ಮಿ ಆಗಲಿ, ವೃದ್ಧಾಪ್ಯ ವೇತನ ಆಗಲಿ, ಇವನ್ನೆಲ್ಲ ಅವ್ರು ಏನ್ ಮಾಡ್ತಾರ, ಬೆಳ್ಸಾರ್ ಕಟ್ ಮಾಡ್ಕೊಳತ್ತಾರ. ಮತ್ ಬೆಳ್ಸಾರ್ ಕಟ್ ಮಾಡ್ಕೊಳತ್ತಾರ. ಈಗ ಏನಾಗೈತಿ, ರೈತರ ನಮ್ಮ ದೇಶದ ಬೆನ್ನೆಲುಬು ನಮ್ಮ ದೇಶದ ಬೆನ್ನೆಲುಬು ಅಂತ ನಮ್ಮ ರೈತರು ಇವ್ರಿಗೆ ಏನ್ ಮಾಡ್ಬಿಡತ್ತಾರೋ, ಆ ಬೆಳ್ಸಾರ್ ಅನ್ನೋದು ಕೊಟ್ಟು ಆ ಬೆನ್ನ ಮುರಿಯತ್ತಾರ. ಬೆಳ್ಸಾರ್ ಕೊಟ್ಟು ಬೆನ್ನ ಮುರಿಯತ್ತಾರ. ಯಾಕಂದ್ರೆ ಹೊರಗೆ ಹೋಗಿ ದುಡಿಸ್ಕೋಬಾರ್ದು. ಇದ ಹೊರಗೆ ಹೋಗಿರ್ತಾನೆ, ಏ ಬ್ಯಾಂಕ್ ಮ್ಯಾನೇಜರ್ ಬಂದಾರ ಬರ್ರಿ ಹೋಗಿ ಮ್ಯಾನೇಜರ್ ಫೋನ್ ಹಚ್ಚು. ಮತ್ತ ಅವ್ರು ಹೊಲ ಕೆಲಸ ಬಿಟ್ಟಾರ, ಮತ್ ಮನೆಗೆ ಬರೋದು. ನಾವು ಮನೆಗೆ ಬರೋ ಮನೆ ಕುಂತಿರ್ತೀವಿ ನೋಡು, ಮತ್ ಹೋಗ್ಬಿಡ್ತಾರ. ಅವಾಗ ನಮ್ಮ ಹೊಲ ಕೆಲಸ ಹೊತ್ತು, ಇಲ್ಲೂ ಕೆಲಸ ಹೊತ್ತು, ಖಾಲಿ ಹಂಗ ಅಡ್ಡಾಡ್ದಾಗ್ಬಿಟ್ಟೆ. ಅದಕ್ಕೆ ಅದು ಈ ಮೇಡಮ್ ಅವ್ರು ಹೇಳಿದ್ರು, ಆರ್ ಬಿ I rule ಏನೈತ್ರಿ, ಅದು ರೂಲ್ ಫಾಲೋ ಅಪ್ ಮಾಡ್ರಿ. ಮನೆಗೆ ಹೋಗುವಂತ ಅಧಿಕಾರ ಇಲ್ಲ. ಇವ್ರು ಒಂದ್ ಬಿಟ್ಟು ಎರಡು ಸಲ ನೋಟಿಸ್ ಕೊಡ್ಲಿ, ಕೊಟ್- ಅದು ನಡೀತೈತಿ. ನೋಟಿಸ್ ಕೊಡ್ಲಿ, ಮೋಸ್ಟ್ಲಿ ಕೊಡ್ಲಿ, ಬೇಕಾದ್ರೆ ಅವ್ರ ಯಾವ ತರ ಕೊಡ್ತಾರ ಕೊಡ್ಬೇಕು. ನೋಟಿಸ್ ಕೊಡುವಂತ ಅಧಿಕಾರ ಐತಿ, ಕೊಡ್ಲಿ. ಮನೆಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಮನ್ಯಾಗ ಏನ್ ಬರ್ತದೆ, ಬ್ಯಾಂಕ್ ಬಂದಾರಪ್ಪ, ಮ್ಯಾನೇಜರ್ ಬಂದಾರ ಅಂತ ಅದು ಬಂದು ಮನ್ಯಾಗ ಏನಾಗ್ತದೆ, ಏ ನಾವು ಸಾಲ ಮಾಡಿ ಅಂದ್ರೆ ಮ್ಯಾನೇಜರ್ ದಿನ ಬರತ್ತಾನ ಅಂತ ಅವ್ರು ಮಾನಸಿಕವಾಗಿ ಕುಂದ್ ಬರತ್ತೆ. ಅದಕ್ಕೆ ಅದು ದಯವಿಟ್ಟು ಬಂದ್ ಮಾಡ್ರಿ. ಆಮೇಲೆ ಈಗ ಮೇಡಮ್ ಅವ್ರು ಹೇಳಿದಂಗ ಈಗ ಸಂಬಂಧಪಟ್ಟಂತೆ ನಮ್ಮ ಬ್ಯಾಂಕ್ ಇವತ್ತ ಒಟ್ಟ.
ಅಲ್ಲೊಂದ್ ಎರಡ್ ಮೂರು ವರ್ಷ ಮಾಡಿ.
ಇನ್ನು ನಾನು ಅವರ ಮೇಲಿನ ಅಧಿಕಾರಿಗಳ ಜೊತೆ ಮಾತಾಡಿ ಕನ್ನಡ ಬರೆಯೋದು ಬರುವಂತ.
ಏ ಅವ್ರಿಗೆ ಕೆಟ್ಟವ್ರ ಅಂತ ಹೇಳ್ತ, ನಮಗ್ ಭಾಷೆ ಹೊಂದಾಣಿಕೆ ಗೊತ್ತ್ರಿ.
ಹೌದು, ನೀವು ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಹೇಳಿದ್ದು ನಿಮ್ಗೆ ಅರ್ಥ ಆಗಲ್ಲ.
ಹಾನ್ರಿ, ಅದಕ್ ಮತ್ ನಾವ್ ಒಬ್ರು ಯಾರು ಮಾತಾಡ ಕರ್ಕೊಂಡ್ ಬರ್ಬೇಕ್ರಿ.
ನಿಮ್ಮಲ್ಲಿ ಮತ್ತೆ ಒಬ್ಬರು ಕರ್ಕೊಂಡ್ ಬರ್ಬೇಕು ನಾವು.
ಅವ್ರ ಕೆಲ್ಸ ಬಿಟ್ಟು ಬರ್ಬೇಕ್ರಿ.
ಹೌದು.
ಸರ್, ಅಧ್ಯಕ್ಷ, ಇದೇ ಫಸ್ಟ್ ಐತ್ ನೋಡ್ರಿ ಅದ.
ಅವ್ರು ಬಂದ್ ಮತ್ ಅವ್ರ ಕೆಲಸ. ಬ್ಯಾಂಕ್ ಗುಡ್ ವರ್ಕರ್ ಅವ್ರ ಬಗ್ಗೆ ಅವ್ರದ್ದು ಇದಿಲ್ಲ.
ಹಾ. ಭಾಷೆ
ಭಾಷೆ ಒಂದ್ ಸ್ವಲ್ಪ ನಾಲೆಜ್ ಇದ್ದವ್ರು ನಡೀತದೆ ಸರ್.
ಅವ್ರ ಸ್ವಾಮಿಗಳು ಪಾಪ ಅವರು ಹೆಲ್ಪ್ ಮಾಡ್ತಾರೆ.
ನಾವು ಹಿಂದಿ ಮಾತಾಡ್ತೇವೆ, ಇಂಗ್ಲೀಷ್ ಅವ್ರು ಹೇಳೋದು ಅಂಡರ್ಸ್ಟ್ಯಾಂಡ್ ಆಗೋರು ನಡೀತೈತಿ.
ಸ್ವಾಮಿಗಳು
ಪಾಪ ಅವ್ರು
ಅದ್ರ ಬಗ್ಗೆ ಮೇಲಿನ ಇದೆ.
ಇದು ಮಾಡ್ತಾರೆ.
ನಾವು ರೀಜನ್ ಆಫೀಸ್ಗಳಲ್ಲಿ ನಮ್ಮ ವಿಶಾಲ್ ಅವರು ಬಂದಿದ್ದಾರೆ, ಅವರು ಅವರಿಗೆ
ಯಾರು ಗುಡ್ ವರ್ಕರ್ ಅವ್ರೇನ್ರಿ ಸರ್? ಅವ್ರ ಬ್ಯಾಂಕಿಂಗ್ ದೃಷ್ಟಿಯಿಂದ ಗುಡ್ ವರ್ಕರ್ ಅನ್ರಿ ಅವ್ರ. ಬಟ್ ನಮಗೇನ್ರಿ, ಈಗ ಪ್ರೆಸೆಂಟ್ ನಮ್ಗೆ ತುಂಬಾಕ್ ಆಗವಲ್ಲ, ಪರಿಸ್ಥಿತಿ ಗಂಭೀರ ಐತಿ ಸರ್.
ಭಾಷೆ ಅವ್ರ ಸ್ವಾಮಿಗಳ ಏನಾರ ಹೇಳ್ಬೇಕಂದ್ರೆ ಅವ್ರ ಕೆಲಸ ಬಿಟ್ಟು ಅವ್ರು ಮಾಡ್ಬೇಕ್ರಿ.
ನಾವು ಎಲ್ಲ ರೈತರು ಇರ್ತೇವೆ. ರೈತರ ಬಗ್ಗೆ ತಾವು ಒಂದ್ ಸ್ವಲ್ಪ ಎಚ್ಚರಿಕೆ ತಗೊಂಡ.
ಓಕೆ, ಏನು ಇವತ್ತ ನಮ್ಮ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನಯಾನಗರ್ ಎಂಬ ಗ್ರಾಮದಲ್ಲಿ ಇವತ್ತ ಏನು ಸಿಂಡಿಕೇಟಿ ಬ್ಯಾಂಕು ಈಗ ಕೆನರಾ ಬ್ಯಾಂಕ್ ಅಂತೇಳಿ ಮರ್ಜ್ ಆಗೈತಿ. ಆ ಬ್ಯಾಂಕಿನಲ್ಲಿ ಇವತ್ತ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಇವತ್ತ ಬಹಳಷ್ಟು ರೈತರಿಗೆ ಈ ಫಸಲ್ ಬಿಮಾ ಯೋಜನೆ ಇರ್ಬೋದು, ಅಂಗವಿಕಲ ಇರ್ಬೋದು, ವಿಧವಾ ಇರ್ಬೋದು, ವೃದ್ಧಾಪ್ಯ ಇರ್ಬೋದು, ಇವೆಲ್ಲ ಯೋಜನೆಗಳ ಬರ್ತಕ್ಕಂಥ ಹಣವನ್ನ ಇವತ್ತು ಎರಡ್ ಸಾವಿರ ಸಾವಿರ ರೂಪಾಯಿ ಇವತ್ತು ಸರ್ಕಾರ ಇವರ ಹೊಟ್ಟಿ ತುಂಬ್ಕೋಲಿ, ಏನೋ ಹೊಟ್ಟಿ ಉಪಜೀವನ ನಡೀಲಿ ಅಂತ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ಲೋನಿಗೆ ಜಮಾ ಮಾಡ್ಕೋತಕ್ಕಂಥದ್ದು ಮತ್ತು ಆ ಮತ್ತೆ ಅದಕ್ಕೂ ಇವತ್ತು ಸಾಲ ಸ್ಟಾಪ್ ಮಾಡುವಂತದನ್ನ ಹರಾಸ್ಮೆಂಟ್ ಮಾಡತ್ತಿರು. ಆ ಕಾರಣಕ್ಕಾಗಿ ಇವತ್ತ ಇಲ್ಲಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಆ ನಮ್ಮ ಎಲ್ಲಾ ಸುಮಾರು ಗ್ರಾಮದ ಎಲ್ಲಾ ರೈತರು ಸೇರಿ ಇವತ್ತ ಈ ಶಾಖೆಯನ್ನು ಬಂದ್ ಮಾಡಿ ಈ ಇರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆಯ ಆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರ ಅನ್ನು ಕೂಡ ಇವತ್ತ ಇಲ್ಲಿ ಕರೆಸಿ ಇದನ್ನ ತಕ್ಷಣ ಈ ಲಾಕ್ಗಳನ್ನು ಖಾಲಿ ಮಾ- ಬ- ತಕ್ಷಣ ಇದನ್ನ ಸರಿ ಮಾಡ್ಬೇಕು, ಚಾಲ್ತಿ ಮಾಡ್ಬೇಕು ಅನ್ನುವಂಥದ್ದು ಒತ್ತಾಯ ಮಾಡಿದೀವಿ. ಬಹಳಷ್ಟು ಇವತ್ತು ರೈತರ ಲೋನ್ಗಳನ್ನ ಇವತ್ತು ಅವ್ರು ರಮೇಶಿ ಲೋನ್ಗಳು ತುಂಬ್ಕೊಂಡಾರ. ಪೂಜಾ ಕೂಡ ಇವತ್ತು ಉತ್ತಾರದಾಗ ಅದಾವ. ಇಲ್ಲಿ ಇದ್ದಾಗೂ ಕೂಡ ಹೊಳ್ಳಿ ಸಾಲ ವಾಪಸ್ ಕೊಟ್ಟಿಲ್ಲ. ಅದು ಕೂಡ ಈಗ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಕ್ಲಿಯರ್ ಆಗಿ ಹೇಳಿದೀವಿ. ಇಲ್ಲಿ ಇರ್ತಕ್ಕಂಥ ಮ್ಯಾನೇಜರ್ಗೆ ಕನ್ನಡನ ಬರಂಗಿಲ್ಲ. ಇರೋರು ಬರೇ ಇಲ್ಲಿ ಸುಮಾರು ಐದಾರು ಮಂದಿ ಸಿಬ್ಬಂದಿ ಬೇಕು, ಒಂದ್ ಇಬ್ಬರು ಮೂರು ಮಂದಿ ಅಧಿಕಾರಿಗಳು ಅದಾರ, ಸಿಬ್ಬಂದಿಗಳು ಕೂಡ ಇಲ್ಲ. ಮತ್ತೆ ಇಲ್ಲಿ ಇರ್ತಕ್ಕಂಥ ಮ್ಯಾನೇಜರ್ ಕನ್ನಡ ಬರ್ತಕ್ಕಂಥ ಭಾಷೆ ಬರ್ತಕ್ಕಂಥ ಇವತ್ತು ಇಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ ಕೂಡ ಕನ್ನಡ ಬರ್ತಕ್ಕಂಥ ಸಾಕಷ್ಟು ನಮ್ಮ ರೈತರ ಮಕ್ಕಳು, ಬಡವ್ರ ಮಕ್ಕಳ ಎಜುಕೇಶನ್ ಕಲ್ತು ಇವತ್ತ ಕೂತಾರೋ ಆ ಮಕ್ಕಳನ್ನ ಇವತ್ತ ತಾವ ನೇಮಕ ಮಾಡ್ಕೊಂಡ ಇವತ್ ಇಂಥ ಒಂದ ಇಲ್ಲಿ ಇರ್ತಕ್ಕಂಥದ್ರೊಳಗ ಮ್ಯಾನೇಜರ್ ಮಾಡಿ ಕನ್ನಡ ಬರ್ತಕ್ಕಂಥ ಭಾಷೆ ಇರ್ತಕ್ಕಂಥ ಅಧಿಕಾರಿಗಳು ನೇಮಕ ಮಾಡ್ಲೇಬೇಕು ಅನ್ನುವಂಥದ ಇವತ್ತ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಕೂಡ ಒತ್ತಾಯ ಮಾಡಿದೀವಿ. ಜಿಲ್ಲಾಧಿಕಾರಿ ಕೂಡ ಒತ್ತಾಯ ಮಾಡ್ತೀವಿ, ರಾಜ್ಯದ ಮುಖ್ಯಮಂತ್ರಿ ಕೂಡ ಒತ್ತಾಯ ಮಾಡ್ತೀವಿ. ತಕ್ಷಣ ಇದು ಬದಲಾವಣೆ ಆಗ್ಲೇಬೇಕು. ಇಲ್ಲ ಆತಂದ್ರ ನಾವು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಹೋರಾಟ ಮಾಡುವಂತ ಸಂದರ್ಭ ಬರ್ತೈತಿ. ಇದನ್ನ ಸರಿ ಮಾಡ್ಲೇಬೇಕು ಅಂತೇಳಿ ಇವತ್ತು ಒತ್ತಾಯ ಮಾಡಿದೀವಿ.
ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ನಯಾನಗರಿ ಗ್ರಾಮದಲ್ಲಿ ಇದು ಏನ ಕೇಂದ್ರ ಬ್ಯಾಂಕ್ ಇದೆಯಾ, ಅಲ್ಲಿ ಎಲ್ಲ ನಮ್ಮ ರೈತರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಆ, ರೈತರ ಬೆಳಸಾಲ ಏನಿದೆ ಅದಕ್ಕೆ ಗೃಹಲಕ್ಷ್ಮಿ ಅಮೌಂಟು, ಆಮೇಲೆ ಕಿಸಾನ್, ಆಮೇಲೆ ಇದು ರೇಷನ್ ಕಾರ್ಡ್ದು ಏನೋ ಅಮೌಂಟ್ ಬಂದಿದೆ, ಅದನ್ನೆಲ್ಲ ಮುರ್ಕೊಂಡಾರೆ. ಅದೇ ರೀತಿಯಾಗಿ ನಾವು ಡಿ ಸಿ ಅವರು ದೀಡ್ ಲಕ್ಷ ಮೇಲ್ಗಡೆ ಆದ್ರೆ ಜಾಮೀನನ್ನು ತಗೋರಿ, ಅದ್ರ ಒಳಗೆ ಅಮೌಂಟ್ ಆದ್ರೆ ಜಾಮೀನನ್ನು ತಗೋಕ್ ಹೋಗ್ಬೇಡ್ರಿ ಅಂತ ಡಿ ಸಿ ಅವರೇ ಆರ್ಡರ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವರು ಐವತ್ ಸಾವಿರ ಕೊಟ್ಟರು ಜಾಮೀನನ್ನು ತಗೋತಾರೆ, ಆ ಒಂದ್ ಲಕ್ಷ ಕೊಟ್ಟರು ಜಾಮೀನನ್ನು ತಗೋತಾರೆ. ಆ ಜಾಮೀನ್ ಅಕೌಂಟ್ ಅನ್ನು ಎಲ್ಲ ಹೋಲ್ಡ್ ಮಾಡಿ ಅವ್ರ ಅಕೌಂಟ್ಗೆ ಯಾವ ದುಡ್ಡು ಬರ್ತಾರಲ್ಲ ಅದನ್ನು ಕಟ್ ಮಾಡ್ಕೊಂಡಾರೆ. ಆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ರಾಜ್ಯಾಧ್ಯಕ್ಷರ ಚುನ್ನಪ್ಪ ಪೂಜಾರಿ ಅವರು ಆ ಈ ಯಾವ ರೈತರದ್ದು ಏನೇನೋ ಅಕೌಂಟ್ ಹೋಲ್ಡ್ ಅನ್ನು ಮಾಡಿದ್ದಾರೆ, ಅದ್ರ ತಕ್ಷಣ ಅದ ಇದನ್ ಮಾಡ್ಬೇಕಂತ ಹೇಳಿ. ಅದೇ ರೀತಿಯಾಗಿ ನಮ್ಮ ಗೃಹಲಕ್ಷ್ಮಿ ಅಮೌಂಟು ಮತ್ತು ಕಿಸಾನ್ ಯಾವ್ಯಾವ ನಮ್ಮ ಗೋರ್ಮೆಂಟ್ ಸರ್ಕಾರದಿಂದ ನಮ್ಮ ಆ, ಸರ್ಕಾರದಿಂದ ಏನು ರೊಕ್ಕನ್ನು ಬಂದಾವೆ, ಅದೇ ರೀತಿ ಎಲ್ಲ ಇಮಿಡಿಯೇಟ್ ನಮ್ಮ ರೈತರ ಖಾತೆಗೆ ಜಮಾವನ್ನು ಕೊಡ್ಬೇಕಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ನು ಆ ಎಂಟು ದಿನ ಒಳಗೆ ಎಲ್ಲ ಏನು ನಿಮ್ಮ ಪ್ರಾಬ್ಲಮ್ ಇದ್ರೆ ಎಲ್ಲ ಸವಾಲ್ ಮಾಡ್ತೇನೆ ಅಂತ ಹೇಳಿ ರೈತರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ.